ಸ್ಥಾನ ಕೊಡಕ್ಕೂ ನಡೆ ಮತ್ತು ನಡೆ ಎದುರು ಯಾಕೆ ಯಾಕಂದ್ರೆ ಮಾತಾಡ್ತೀನಿ ಅಂದ್ರೆ ಏನು ಪೇಶವೆಗಳ ಎರಡನೇ ಬಾಜಿರಾಯ ಪೇಶವೆಗಳ ನಿನ್ನೆನೆ ಆ ಕದನ ನಡೆದಿರೋದು ನಿನ್ನೆನೆ ಇಪ್ಪತ್ತೈದು ಸಾವಿರ ಜನ ಖಾಲಿ ಐನೂರು ಜನ ಸುಮಾರು ನಾಲ್ಕು ಗಂಟೆಯಲ್ಲಿ ಮುಗಿಸ್ಬೇಕು ಆ ಕಾಲ ಚಿಂತಾವಣೆ ಬಂದಿದೆ ಈಗ ಬರ್ತಾನೆ ಇದೆ ನಾನು ಒಂದು ಮಾತು ಹೇಳ್ತೀನಿ ಅಂಬೇಡ್ಕರ್ ಮೇಲೆ ಯಾರಿಗೂ ಇಂಟ್ರೆಸ್ಟ್ ಇದೆ ಅಂಬೇಡ್ಕರ್ ಅಂದ್ರೆ ಯಾರಿಗ ಪ್ರೀತಿ ಇದೆ ಅನ್ನೋದು ಹೇಳ್ತೀನಿ ನಮ್ಮ ರಾಜಕೀಯ ನಾಯಕರ ಬಗ್ಗೆ ಅದನ್ನು ಪ್ರಶ್ನೆ ಕೊಡ್ಬೇಕು ನಲವತ್ತು ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದಾರೆ ಚಿಂತಾವಣೆಯಲ್ಲಿ ಆದರೆ ಯಾವ ಪುಣ್ಯಾತ್ಮ ಕೂಡ ಗೆದ್ದಿರುವುದು ಅಂಬೇಡ್ಕರ್ ಭವನ ಕಟ್ಸಕ್ಕೆ ಅವ್ರ ಕೈಯಲ್ಲೂ ಆಗಲಿಲ್ಲ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋಕ್ಕೂ ಆಗಲಿಲ್ಲ ಕಾರಣ ಏನಂದ್ರೆ ಜಾತಿವಾದಿ ಜಾತಿವಾದಿಗಳು ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ ಯಾಕಂದ್ರೆ ನಾನು ಅಲ್ಲೇ ಇದ್ದು ಬಂದಿರೋದು ಅಲ್ಲೇ ಇದ್ದು ನಾನು ಬಂದಿದ್ದು ನನ್ನ ಹೆಂಗ್ ನೋಡ್ತಾ ಇದ್ದ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು ಅದಕ್ಕೆ ನಾನು ಜಾತಿವಾದಿ ಸುಧಾಕರ್ ಅಂತ ಹೇಳೋದು ಅದಕ್ಕೆ ನಾನು ಸುಧಾಕರ್ ರೆಡ್ಡಿ ಅವರು ಎದ್ದಾಗ ನಮ್ಮ ನಾಯಕರಾದಂತ ಧೀಮಂತ ನಾಯಕ ಶಿವಣ್ಣವರು ಬದುಕಿದ್ದಾರೆ ಅವಾಗ ನಾವೆಲ್ಲ ಏ ಅಪ್ಪ ಈ ಬಾರಿ ಏನಾದರೂ ಮಾಡಿ ಸುಧಾಕರ್ ರೆಡ್ಡಿ ಗೆಲ್ಸ್ಬೇಕು ನೀವೆಲ್ಲ ಓಟ್ ಹಾಕ್ಬೇಕಂತ ಹೇಳಿದ್ರು ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿ ಗೆಲ್ಸಿದ್ವಿ ಆದ್ರೆ ಪಾಪ ನಮ್ಮ ಸುಧಾಕರ್ ರೆಡ್ಡಿ ಅವರು ಕೆಲಸ ಮಾಡಿದ್ರು ಐ ಪಿ ಎಕ್ ಹಣ ಈ ರೋಡ್ ಹೆಂಗ್ ಮಾಡ್ಬೇಕು ಈ ರೋಡ್ ಹೆಂಗ್ ಮಾಡ್ಬೇಕು ಮಾತ ಇದು ಹೇಳೋದು ಹಣ ಈ ರೋಡ್ ನೀವು ಮಾಡಿ ಈ ರೋಡ್ ನೀವು ಮಾಡಿ ಅಂತ ಹಂಗೆ ಬಂತ ಬರ್ತಾ ಅಂಬೇಡ್ಕರ್ ಭವನಕ್ಕೆ ಬಂದ್ರು ಅಂಬೇಡ್ಕರ್ ಬವನ ಹೇಳಿದ್ರು ಏನಂತ ಹೇಳಿದ್ರು ಅದೇ ಇದು ಈ ಜಾಗ ಸರಿಯಾಗಲ್ಲ ಇದು ಆಶ್ರಯ ಬಯ ಬಂಡೆ ಮೇಲೆ ಅಂಬೇಡ್ಕರ್ ಜಾಗ ಅಲ್ಲಿ ಅಲ್ಲಿ ಕೊಡೋದು ಅಲ್ಲಿ ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ದ ಆಶ್ರಯ ಬಯೋ ಬಂಡೆ ಮೇಲೆ ಅಂತ ನಾವು ಬೇಡ ಬೇಡ ಅಂತ ನಾವು ಹೇಳ್ತಾ ಇದ್ರೆ ಅಲ್ಲೇ ಬೇಕು ಅಂದ್ರು ಶಿವಣ್ಣ ಅವನ್ನು ಕೂಡ ಬಡವರಿಕವಾಗಿ ಒಡಿಸ್ಬೇಕು ಬಂಡೆ ಮೇಲೆ ಅಂತ ಅವ್ರ ಕಾಲ ಮುಗಿದ ಅಷ್ಟಕ್ಕೆ ನಮ್ಮ ಪುಣ್ಯಾತ್ಮ ದೇವರಾಗಿ ಬಂದ್ರು ಅಂಬೇಡ್ಕರ್ ಆಗಿ ಚಿತ್ರ ಕಾಲಿಟ್ಟಿದ ಮೇಲೆ ಹಿಂಗ್ ಅವರು ಇವರು ಹುಲಿ ದಟ್ ಈಸ್ ಟೈಗರ್ ಅವರು ಇಲ್ಬೇಕು ಏನು ಸೆಂಟ್ರಲ್ ಇರಬೇಕು ಅಂತರ್ಗೋಣ ಅಂತ ಏನ್ ಚಿಚ್ಚುಪಡಿ ಮಾಡಬೇಕು ಅವ್ರ ಕೈಯಲ್ಲಿ ಏನಾಗ್ತಾ ಇತ್ತು ಅವ್ರ ಕೈಯಲ್ಲಿ ಏನಿತ್ತು ಹೃದಯ ಏನಿತ್ತು ಅಂಬೇಡ್ಕರ್ ಸುಮ್ಮ ಕಳಿಸಪ್ಪ ಗೆದ್ಬೇಕಿದ್ದೀರಾ ಈಗ ನಾವು ಒಂಬತ್ತು ಕೋಟಿ ಮೂರು ಕೋಟಿ ಆಫರ್ ಬಂದಿದ್ದೀನಿ ನಾನು ದೊಡ್ಡ ದೊಡ್ಡದಾಗಿ ಕಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಾ ಈಗ ಕತ್ತಿರೋ ದುಡ್ಡು ಒಡದಾಗ ಕಚ್ಬೇಕು ಯಾರು ರೀತು ಕೊಡೋದು ದುಡ್ಡು ಎಲ್ಲಿ ನಿಮ್ಮಪ್ಪ

ಯಾಕಂದ್ರೆ ಹಿಂದೆ ಅವ್ರ ಕೇಳಬೇಕು ನಿಮ್ ಕೈಯಲ್ಲೇ ಸ್ವಾಮಿ ನೆಕ್ಸ್ಟ್ ನೀನು ಇವತ್ತು ಮೂವತ್ತೈದು ಸಾವಿರದಲ್ಲಿ ಗೆದ್ದಿರ್ಬಹುದು ಸಾವಿರ ಹಿಂದೆ ಬೀರ್ತಿಲ್ಲ ಯೋಚನೆ ಮಾಡಿಬೇಡ ಅಂಬೇಡ್ಕರ್ ಸೋಲಿಸ್ಬಿಡಿದಾರ ಈಗಾಗಲೇ ಗೊತ್ತಾಗ್ಬಿಡಿದ ವಿಚಾರ ಅಲ್ಲ ಗೊತ್ತಾ ಗೊತ್ತಾಗ ನಿಮ್ಗೆ ಸರ್ಕಾರ ಜಮೀನ ಎಲ್ಲೂ ನಿಮ್ ಕನಿಗಂತ ಕಾನ್ಸಂಗಲ್ ಇಲ್ವೇ ಅದ್ರ ಮನೆ ಕರಾಬ್ ಅಂತ ಜನ ಅದು ಮಾಡಿಬಿಟ್ಟೆ ಹೇಳ್ಬೇಕಾದ್ರು ಇದು ಕೆರೆ ಏನು ಅದನ್ನು ಇದು ಮಾಡ್ಕೊಳ್ತಾ ಇದ್ದೀರಾ ಈಗ ಸ್ಕೂಲ್ ಕಮ್ಮಿ ಬಿದ್ದು ಬಿಟ್ಟಿದೆ ಅದಕ್ಕೆ ಅಂಬೇಡ್ಕರ್ ಜಾಚಲ್ಲಿ ಇಟ್ಬಿಟ್ರೆ ಮತ್ತೆ ಹೊಡಿಯಕ್ ಆಗಲ್ಲ ನಮ್ಮಲ್ಲಿ ನಮ್ಮ ಭಾರತ ದೇಶದಲ್ಲಿ ನೂರೈವತ್ತು ಜನ ನಾವ್ ಇರುವುದು ನೂರ ಐವತ್ತು ಕೋಟಿ ಜನ ನಾವ್ ನಮ್ಮ ಭಾರತ ದೇಶಕ್ಕೆಲ್ಲ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಪ್ಪ ಸುತ್ತೋ ಅಲ್ಲ ಅಂಬೇಡ್ಕರ್ ನಿಮ್ಗೇನೋ ಅಂಬೇಡ್ಕರ್ ಬೇಕಾಗಿಲ್ಲ ಬಿಡಿ ಎಲ್ರಿಗೂ ಬೇಕು ನಿಮ್ಗೂ ಬೇಕಾಗಿಲ್ಲ ನಮ್ಗೆ ಗೊತ್ತು ನಿಮ್ಗೆ ಆಸ್ತಿಗಳು ಬೇಕೋ ಸರ್ಕಾರ ಆಸ್ತಿಗಳು ಬೇಕಾ ತುಂಬ ನಿಮ್ಗೆ ಅಂಬೇಡ್ಕರ್ ಬೇಕಾಗಿಲ್ಲ ಆದ್ರೆ ಕಾಲ ಹೋಗಿದೆ ಆ ಕಾಲ ಇಲ್ಲ ಈಗ ಈಗ ಆ ಕಾಲ ಇಲ್ಲ ಭೀಮ ಕೊರಾಗ ಇದ್ದ ಕಾಲ ಇದು ನಾವೇನು ಅಷ್ಟೀಜೆ ಅಲ್ಲ

ನೀವೇನು ಸರ್ಕಾರದಿಂದ ಸಂವಾದ ಕೊಡೋದು ಕಾನೂನು ಪರವಾಗಿ ಕೆಲಸ ಮಾಡ್ರಿ ಯಾರಿಗೋ ಭಯ ಬಿತ್ತು ಯಾಕೆ ನೀವು ಈ ಕೆಲಸ ಮಾಡ್ತಾ ಇದ್ರ ಅರ್ಥ ಆಗ್ತಾ ಇಲ್ಲ ನೀವೇನಾದ್ರೂ ಎಚ್ ಕಡಿಮೆ ಆದ್ರಿ ಇದ್ರಲ್ಲಿ ಯಾರ್ಯಾರು ಮನೆ ಹೋಗ್ತಾರೆ ಸಸ್ಪೆಂಡ್ ಆಗ್ತಾರೋ ಡಿಸ್ಮಿಸ್ ಆಗ್ತಾರೋ ಆ ವಾರ್ ಗೊತ್ತಾಗುತ್ತೆ ನಿಮ್ ಮಿನಿಸ್ಟ್ರಿ ಮನೆ ಕಾಪಾಡ ಕಾಪಾ ಕ್ಯಾಗಲ್ಲ ಅವ್ರ ಕೈಯಲ್ಲ ಈಗ ನಮ್ಮ ನಮ್ಮ ಅವ್ರಿಗೆ ಇಟ್ಬಿಟ್ಟಿದ್ದಾರೆ ನಮ್ಮ ನಮ್ಮ ಇಟ್ಬಿಟ್ಟಿದ್ರು ಜಗಳ ಮೂರು ಮೂರ್ ದಿವಸದ ಪ್ರೆಸ್ಪೀಟ್ಗಳು ವಾಟ್ಸ್ಆಪ್ತಾ ಇದ್ದು ಅಂತ ಇದ್ದೇ ಸ್ವಾಮಿ ನಾನು ಉನ್ನತ ಸಚಿವರಿಗೆ ಹೇಳ್ತಾ ಇದ್ದೀನಿ ನಮ್ದೆಲ್ಲ ಒಂದೇ ಬ್ಲೇಟ್ ನಮ್ಮನ್ನ ಎತ್ಕಟ್ಟಬೇಡ್ರಿ ಪ್ರೆಸ್ಟ್ ಮಾಡ್ ಬರ್ಬೇಡ್ರಿ ನಾವು ಹೊಡ್ತಾರಲ್ಲ ನಾವು ನಾವು ಹೊಡ್ತಾರಲ್ಲ ನಾವು ಬುದ್ಧಿವಂತರು ಹಿಂದೆ ಇತ್ತು ನಿಮ್ ಮಾತು ಕೇಳಿ ಒಳಿಯುವುದು ಇನ್ನೊಂದು ಬಾರದು ಸಾಯಿಸುವುದು ಅಂದ ಆ ಏನಿಲ್ಲ ನಾವು ಅಣತ ಬಂದ್ರೆ ಸೊಮೆ ನಿಮ್ ಮಾತು ಕೇಳಿ ಹೇಳ್ತೀವಿ ಅಷ್ಟೇ ಓಡ್ತಾಳಕ್ ಹೋಗಲ್ಲ ನಾನು ಇದು ಮನಸ್ಸಲ್ಲಿ ಇಟ್ಕೋ ಫಸ್ಟ್ ಇದು ಮನಸ್ಸಲ್ಲಿ ಇಟ್ಕೋಬೇಕು ನಾನು ಜಾಸ್ತಿ ಹೇಳಕ್ ಹೋಗಲ್ಲ ಇನ್ನು ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಾದ್ರೆ ಜೆ ಕೆ ಕೃಷ್ಣ ರೆಡ್ಡಿ ಆಗಿದೆ ಅವ್ರಿಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದ್ರೆ ನಾನು ಕರ್ಸಿದ್ದೀನಿ ನಾನೇ ಇಲ್ಲ ಹಾಕ್ಸಿದಿನ ಎಲ್ಲಾದ್ರೂ ಒಂದು ಹೇಳಿ ಮಾತಾಡೋ ಪುಣ್ಯಾತ್ಮರ್ ಹಾಕಿದ್ದು ಅವ್ರ ಹತ್ರ ಜಾತಿ ಭೇದ ಅಲ್ಲದೆ ಜಾತಿ ಭೇದ ಇಲ್ಲದಿರಕೋಸ್ ಅಂಬೇಡ್ಕರ್ ಇಲ್ಲ ಹಾಕಿತ್ತು ಪಾಪ ಅವರು ಅವ್ರ ಹೆಸರೇ ಇಲ್ದಿರ ಮಾಡಕ್ ಹೋಗ್ತಾ ಇದ್ರ ಎಷ್ಟ್ ಅಗಲ ಮಾಡ್ತೀರ ಮಾಡಿ ನೋಡ್ತೀವಿ ನಾವು ಮಾಡಿ ಇನ್ನ ಮಾಡ್ತೀರ ಪಾಪ ಅವ್ರ ಸಂತ ದುಡ್ಡು ಸ್ವಂತ ದುಡ್ಡು ಹತ್ತು ಲಕ್ಷ ಕೊಟ್ಟು ದುಡ್ಡು ಕೊಟ್ಟು ಇದಕ್ಕೆ ಆಂಧ್ರ ಕಲ್ಸರು ಟ್ಯಾಕ್ಸ್ ಖುಸಿನ ರೆಡಿ ಮಾಡಿಸ್ಕೊಳ್ಳಕ್ಕೆ ಕೆನಾಗಿ ಅದೆಲ್ಲ ಅವ್ರ ಸ್ವಂತ ದುಡ್ಡಲ್ಲೇ ಸರ್ಕಾರ ದುಡ್ಡಲ್ಲ ಸ್ವಂತ ದುಡ್ಡಲ್ಲೇ ಏನೋ ಒಂದ್ ರೂಪಾಯಿ ಇವರಾದ್ರೂ ಒಂದು ರೂಪಾಯಿ ಅಲ್ಲ ಚೀ ಕೊಡ್ಸಲ್ಲ ನಾನು ಅಲ್ಲಿದ್ದಾಗ ನನ್ಗೆ ಎಲ್ಲ ಚಿತ್ರದುರ್ಗದಲ್ಲಿ ಮೀಟಿಂಗ್ ಇತ್ತು ಅಣ್ಣ ಈ ತರ ಮೀಟಿಂಗ್ ಇದೆ ಹೋಗ್ಬೇಕಣ್ಣ ನಂಗೆ ಡೀಸೆಲ್ ಹಾಕ್ಸತ್ ಎಬ್ರು ಕೇಳ್ತಾರೆ ಏನಪ್ಪ ಎಲ್ಲಿ ತಪ್ಪ ಆಸೆ ಯಾರು ಹಾಕ್ಲಿಲ್ಲ ಏನ್ ಖರ್ಚು ಮಾಡಲ್ಲ ಖರ್ಚು ಮಾಡುವ ಇವರು ಪಾಪ ಬಡವರೆಗೂ ಏನ್ ಯಾವುದೇ ಜಾತಿ ಭೇದಿಯಲ್ಲಿ ನಮ್ಮ ಪದವಿಗಳಿತ್ತು ಕೊಟ್ಟಿದ್ದಾರೆ ಎಲ್ಲ ಜಾತಿಯವರೆಗೂ ಏನ್ ಕಷ್ಟ ಪಂದ್ರು ನೋಡಿದ್ದಾರೆ ಇಂಥವ್ರ ಪುಣ್ಯಾತ್ಮರು ಅಲ್ಲ ಇಂಥವ್ರ ಪುಣ್ಯಾತ್ಮರು ಇಂಥವ್ರನ್ನ ಬಿಟ್ಟು ನಾವು ಈ ಬಾರಿ ಬಾರಿಯವನ್ನ ಸೋಲ್ಸ್ಕೊಳ್ಳೋದು ನಾವು ಯಾವಾಗ ಜೆ ಕೆ ಕೃಷ್ಣ ಸೋಲಿಸಿದ್ರು ಈ ಕಷ್ಟಗಳೂ ಜೆ ಕೆ ಎ ಆಗಿದ್ರೆ ನಾವು ಧರಿಸ್ ಮಾಡಿಸ್ತಿಲ್ಲ ಸ್ವಾಮಿ ನಮ್ ಸಂಘ ಸಂಸ್ಥೆ ಕೆಲಸನೇ ಇರ್ತಾ ಇಲ್ಲ ಕೆಲಸನೇ ಇರ್ತಾ ಇಲ್ಲ ಇದು ಪರಿಸ್ಥಿತಿ ಈಗ ನಮ್ಮ ಅಣ್ಣ ಸೋತಾಗಿ ನಮ್ಗೆ ಕಷ್ಟಗಳು ಬರ್ತಾ ಇದೆ ಪರವಾಗಿಲ್ಲ ಎದುರಿಸೋಣ ನಾವು ಆಗಲ್ಲ ಅದಕ್ಕೆ ದಯವಿಟ್ಟು ನಾವು ನೀಡೋದು ಈಗ ಒಂದು ಒಂದ್ ಆಡ್ ಹೇಳ್ಬಿಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ ದಯವಿಟ್ಟು